ಸ ಸ ನಿ ನಿ ಪ ಪ ಮ ಮ ಗ ಗ ಸ ಸ ನಿ ಸ ಗ ಮ ಪ ನಿ ಸ ಪ ನಿ ಸ ನಿ ಸ ನಿ ಸ ಸ.
ಮೂಷಕ ವಾಹನ ಸರ್ಪಭೂಷ.
Hi, hello, welcome back to my YouTube channel. ನಾನು ನಿಮ್ಮ ಚೈತ್ರ. ಇದು ಗಣೇಶ ಹಬ್ಬದಿಂದ ಹಿಂದಿನ ವ್ಲಾಗ್ ಆಗಿರುತ್ತೆ. ಇವತ್ತು ಟ್ಯೂಸ್ಡೇ, ಅಂದರೆ ಗೌರಿ ಹಬ್ಬ ಇತ್ತು. ಹಾಗಾಗಿ ದೇವ್ರ ಸ್ಟ್ಯಾಂಡ್ ಆಗಿರ್ಬೋದು ಮತ್ತು ಫೋಟೋಸ್ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಕಡೆ ಏನು ಗೌರಿ ಹಬ್ಬ ಅಂತ ಹೇಳಿ ಮಾಡೋದಿಲ್ಲ, ಅಂದರೆ ಅಮ್ಮನ ಮನೆ ಕಡೆ ಅಥವಾ ಅತ್ತೆ ಮನೆ ಕಡೆ. ಹಾಗಾಗಿ ನಾವು ನಾರ್ಮಲಾಗಿ ಪೂಜೆ ಮಾಡ್ಕೊಳ್ತೀನಿ ಅಷ್ಟೇ. ಅದಕ್ಕೇ ಮತ್ತು ನಾಳೆ ಗಣೇಶನ ಹಬ್ಬ ಇರೋದ್ರಿಂದ ಇವತ್ತೇ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆನೇ ಬೇಗ ಹೋಗಿ ಪೂಜೆ ಮಾಡ್ಕೊಂಡು ಬರ್ಬೋದು ಮನೆ ದೇವಸ್ಥಾನಕ್ಕೆ ಅಂತ ಹೇಳಿಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಪೂಜೆ ಸಾಮಾನೆಲ್ಲನೂ ತೊಳೆದು ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಫಿಲ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೆ. ಯಾಕೆಂದರೆ ನಾಳೆಗೆ ನನಗೆ ಈಸಿ ಆಗಿಬಿಡುತ್ತೆ ಎಲ್ಲ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಹಾಗೆ ಗೌರಿ ಹಬ್ಬ ಆಗಿರೋದ್ರಿಂದ ಇವತ್ತು ರೆಡಿ ಮಾಡಿ ಸಿಂಪಲಾಗಿ ಪೂಜೆ ಮಾಡ್ಕೊಂಬಿಟ್ರೆ ನನಗೆ ಒಂಥರ ಗೌರಿ ಹಬ್ಬದ ದಿವಸ ಪೂಜೆ ಮಾಡ್ದಂಗೂ ಆಗುತ್ತೆ, ಮನೇಲಿ ಮನ್ಸಿಗೆ ಸಮಾಧಾನ ಅನಿಸುತ್ತೆ. ಹಾಗಾಗಿ ಹಾಗೆ ನಮ್ಮ ದೇವ್ರ ಮನೆ ಸ್ಟ್ಯಾಂಡ್ ಬಂದು ನಾವೇ ಮಾಡಿಸ್ಕೊಂಡಿದ್ದು. ಇದು ತುಂಬಾ ಸಿಂಪಲ್ ಆಗಿದೆ. ಹಾಗೆ ಇದರಲ್ಲಿ ದೇವ್ರ ಪೂಜೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಇದರಲ್ಲೇ ಇಟ್ಕೊಳ್ಬೋದು. ಹಾಗಾಗಿ ಈ ರೀತಿ ನಾನು ಕನ್ವೀನಿಯೆಂಟ್ ಆಗೋ ರೀತಿ ಮಾಡಿಸ್ಕೊಂಡಿದ್ದೀನಿ. ಹಾಗೆ ಪೂಜೆ ಸಾಮಾನೆಲ್ಲ ರೆಡಿ ಇತ್ತಲ್ವ, ಹಾಗಾಗಿ ಅದನ್ನು ಸಹ ಜೋಡಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಪೂಜೆ ಮುಂಚೆನೇ ಎಲ್ಲ ಪ್ರೀ ಪ್ಲಾನ್ ಮಾಡಿ ಮಾಡ್ಕೊಂಬಿಟ್ರೆ ನಾವು ಅಂದ್ಕೊಂಡ್ರೆ ಟೈಮ್ಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಸರಿ ಹಿಂಗೆ ಮಾಡ್ಕೊಂಡಿದ್ದು. ಎಲ್ಲನೂ ಬೇಗ ಬೇಗನೆ ಮುಗೀತು ಅಂತಲೇ ಹೇಳ್ಬೋದು. ಹಾಗೆ ಗೌರಿ ಹಬ್ಬ ವಿಶೇಷವಾಗಿ ಮಾಡದೇ ಇದ್ರೂ ಅವತ್ತು ದೇವ್ರಿಗೆ ದೀಪ ಹಚ್ಚಿ ಪೂಜೆನ ಮಾಡಿಕೊಂಡ್ರೆ ಮನಸ್ಸಿಗೆ ಸಮಾಧಾನ. ಹಾಗಾಗಿ ಪೂಜೆನೂ ಸಹ ಮಾಡಿಕೊಂಡು ಮತ್ತು ನಾಳೆ ಗಣೇಶನ ಹಬ್ಬಕ್ಕೆ ಸೂಸ್ಲು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ಇವತ್ತೇ. ಹಾಗಾಗಿ ನಂಗೆ ನಾಳೆ ಬೆಳಗ್ಗೆಗೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಗಣೇಶನ ಹಬ್ಬದ ದಿವಸ ಅಂದರೆ ವೆಡ್ನಸ್ಡೇ ಸ್ವಲ್ಪ ಬೇಗ ಎದ್ದೆ.
ಬೇಕೇ ಬೇಕಾ?
ಬೇಗ ಎದ್ದೆ, ನನಗಿಂತ ಮುಂಚೆ ಮಕ್ಕಳು ಎದ್ದರು ಅಂತಲೇ ಹೇಳ್ಬೋದು. ಎದ್ದು ನಿನ್ನೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ನಲ್ವ, ಹಾಗಾಗಿ ಇವತ್ತು ಜಸ್ಟ್ ಹೂವನ ಚೇಂಜ್ ಮಾಡಿಕೊಂಡು ಪೋಣ್ಸಿಟ್ಕೊಂಡಿರೋ ಹೂವನ ಹಾಕಿ ದೇವ್ರಿಗೆ ಪೂಜೆ ಮಾಡ್ಕೊಂಡಿದ್ದು ಅಷ್ಟೇ. ಹಾಗೆ ನಮ್ಮನೇಲಿ ಗಣೇಶನ ಫೋಟೋ ಇದೆ ಅಲ್ವಾ, ಅದಕ್ಕೆ ನಾನು ಈ ರೀತಿ ಅಲಂಕಾರನ ಅಂದರೆ ಸಿಂಪಲಾಗಿ ಮಾಡಿಕೊಂಡು ಪೂಜೆನೂ ಸಹ ಮಾಡಿಕೊಂಡೆ. ಹಾಗೆ ನಾನೊಂದು 6 ಗಂಟೆ ಒಳಗಡೆ ಪೂಜೆನ ಮಾಡಿ ಬೆಳಗ್ಗೆ ಗಣೇಶ ತರಬೇಕಿತ್ತು. ಮಕ್ಕಳು ತುಂಬ ಇಡಬೇಕು ಗಣೇಶನ ಅಂತ ಪೇಚಾಡ್ಕೊತಿದ್ರು. ಹಾಗಾಗಿ ಅವ್ರ ಆಸೆಗೆ ಯಾಕೆ ಬೇಡ ಅನ್ನೋದು ಅಂತ ಹೇಳ್ಬಿಟ್ಟು ಹಿತ ಇವನ್ ಫ್ರೆಂಡ್ಸು ಎಲ್ಲ ಇಡಬೇಕು ಅಂತಿದ್ರು. ಹಾಗಾಗಿ ಹೋಗಿ ತಗೊಂಬರೋಣ ಅಂತ ನಾವೆಲ್ಲ ಹೋದ್ವಿ. 6:30 ಅಷ್ಟೊತ್ತಿಗೆ ಮನೆಗೆ ಬಂದ್ವಿ ಇವನ್ ಗಣೇಶ ತಗೊಂಡು. ಹಾಗೆ ಮಕ್ಳಿಗೆ ಯಾವ್ದು ಬೇಕೋ ಅದನ್ನು ಅವರೇ ಚೂಸ್ ಮಾಡಿ ಸಹ ತಗೊಳ್ತಾ ಇದ್ರು.
ಇಲ್ಲಿ ಇತ್ತಾಯಮ್ಮ ಇರ್ಲಿ ಅಲ್ಲ?
ಇದ್ರ ಇರ್ಲಿಲ್ಲ ಅಂದ್ರೆ ಇದಿರ್ಲಿ. ನನಗೆ ಮೋಸ್ಟ್ ಇದೆ ಇಷ್ಟ ಆಗಿತ್ತು.
ಓಕೆ ಅಲ್ಲ ಸರ್? ಇದನ್ನು ಕೊಡಿ ಸರ್.
ಗಣಪತಿ ಅಂತೂ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ನೋಡ್ತಾ ಇದ್ವಿ. ಅಷ್ಟು ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಮುತ್ತಾಗಿತ್ತು, ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಹಿತಾಯಿಮ ಈ ಗಣಪತಿಯನ್ನು ಸೆಲೆಕ್ಟ್ ಮಾಡಿಕೊಂಡ್ರು.
ಸರ್, ಏನೂ ಆಗಿಲ್ಲಲ್ಲ ನೋಡಿ. ಓಕೆ, PhonePe sir. ಎಲ್ಲದರಲ್ಲೇ ಇಟ್ಕೊಳಂಗಿಲ್ಲ ಸರ್, ಎಲ್ಲಿ ಇಟ್ಕೊಬೇಕು ಅಲ್ಲೇ ಇಟ್ಕೊತೀವಿ. ಅವ್ರಿಗೆ ಕೈ ಮತ್ತೆ ಮಿಸ್ ಮಾಡೋಂಗಿಲ್ಲ. ಈಗ ನಾನು ನಿಧಾನಕ್ಕೆ ಹೋಗ್ತೀನಿ, ನಿಮ್ಮ ಕೈಲಿ ಆಗಿಲ್ಲ ಅಂದ್ರೆ ನನಗೆ ಹೇಳಿ. ಆಯ್ತಾ? ತುಂಬ ಗಟ್ಟಿಯಾಗಿ ಇಟ್ಕೊಂಡ್ರೆ ಮುರಿದೋಗ್ಬಿಡುತ್ತೆ ಅಲ್ವಾ?
ಹೌದು, ಲೈಟಾಗಿ.
ಅಂತೂ ಗಣಪತಿನ ತಗೊಂಡು ಮಕ್ಕಳು ಬಂದರು. ಮಕ್ಕಳಂತೂ ತುಂಬ ಖುಷಿಯಾದರು. ಬರೋಷ್ಟರಲ್ಲಿ ಹಿಮ ಫ್ರೆಂಡ್ಸ್ ಅಂತೂ ಡೆಕೋರೇಷನ್ ಮಾಡಿ ಕಾಯ್ತಾ ಇದ್ರು ಮಕ್ಕಳು. ಹಾಗಾಗಿ ಈ ರೀತಿ ಸಿಂಪಲ್ಲಾಗೇ ಮಾಡಿದರು ಮಕ್ಕಳೆಲ್ಲ ಸೇರಿಕೊಂಡು. ಬಟ್ ಏನೇ ಆದರೂ ಖುಷಿನೇ, ವಿದ್ಯಾಗಣಪತಿ ಮಕ್ಕಳಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದ್ದಾರೆ. ಗಣಪತಿನ ಅವರು ಓನಾಗಿ ಸಪ್ರೇಟಾಗಿ ಇಟ್ಟು ಮಾಡ್ತಿರೋದ್ರಿಂದ ಏನೋ ಒಂಥರ ಜೋಶ್ ಬಿಡಿ, ಆ ಏಜ್ ಅಲ್ವಾ. ನೋಡಿ, ಇವರೇ ಹಿಮ ಫ್ರೆಂಡ್ಸು. ಆ್ಯಕ್ಚುಲಿ ಈ ನಾಲ್ಕು ಜನ ಸೇರಿಕೊಂಡು ಗಣಪತಿ ಹಬ್ಬನ ಮಾಡಬೇಕು ಅಂತ ಡಿಸೈಡ್ ಮಾಡಿ ತುಂಬಾ ಇಂಟ್ರೆಸ್ಟ್ ತೋರಿಸಿದ್ರು. ಹಾಗಾಗಿ ಹಬ್ಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಏನೇ ಆದರೂ ಗಣಪತಿ ಹಬ್ಬ ಅಂದರೆ ಒಂದು ರೀತಿ ಕ್ರೇಜ್ ಅಂತೂ ಎಲ್ರಿಗೂ ಇದ್ದೇ ಇರುತ್ತೆ. ತುಂಬಾ ಚೆನ್ನಾಗಾಯಿತು ಹಬ್ಬ ಅಂತ ಹೇಳ್ಬೋದು. ಹಾಗೆ ಅಲ್ಲಿಂದ ಬಂದು ನಾಗರಕ್ಕೆ ತಣಿ ಹಾಕಬೇಕಲ್ವ. ನಮ್ಮ ಕಡೆ ಎಲ್ಲ ಗಣೇಶನ ಹಬ್ಬದ ದಿವಸ ನಾಗರ ಕಲ್ಲಿಗೆ ಹಾಲು ಎರ್ಕೊಂಡು ಬರ್ತೀವಿ, ಅಂದರೆ ತಣಿ ಹಾಕ್ಕೊಂಡು ಬರ್ತೀವಿ. ಹಾಗಾಗಿ ನಾನು ತಣಿ ಎರ್ಕೊಂಡು ಬಂದು ಮಕ್ಕಳು ನಾನೆಲ್ಲ ಆಮೇಲೆ ಮತ್ತೆ ಇನ್ನೊಂದು ಸರಿ ಮನೇಲಿ ಪೂಜೆ ಮಾಡಿ ಮನೆ ದೇವಸ್ಥಾನಕ್ಕೆ ಹೊರಡಬೇಕಿತ್ತು. ಅಷ್ಟರಲ್ಲಿ ದೇವರಾಡು ಒಂದು ಹಾಡೋಣ ಅಂತ ಅಂದ್ಕೊಂಡಿದ್ವಿ. ನಾನು ಹಿಮ ಸಣ್ಣದಾಗಿ ಪ್ರಯತ್ನ ಮಾಡಿದ್ದೀವಿ.
ಗಜವದನ ಹೇ ರಂಭಾ ವಿಜಯ ಧ್ವಜ ಶತರವಿ ಪ್ರತಿಭಾ, ಗಜವದನ ಹೇ ರಂಭಾ ವಿಜಯ ಧ್ವಜ ಶತರವಿ ಪ್ರತಿಭಾ, ಏಕದಂತ ವೈಕಲ್ಯಾಂತ ರಿದ್ಧಿ ಸಿದ್ಧಿ ದ್ವಯರಾಕಾಂತ, ಏಕದಂತ ವೈಕಲ್ಯಾಂತ ರಿದ್ಧಿ ಸಿದ್ಧಿ ದ್ವಯರಾಕಾಂತ, ಗಜವದನ ಹೇ ರಂಭಾ.
ಮೂಷಕ ವಾಹನ ಸರ್ಪಭೂಷ. ಸ ಸ ನಿ ನಿ ಪ ಪ ಮ ಮ ಗ ಗ ಸ ಸ ನಿ ಸ ಗ ಮ ಪ ನಿ ಸ ಪ ನಿ ಸ ನಿ ಸ ನಿ ಸ ಸ.
ಮೂಷಕ ವಾಹನ ಸರ್ಪಭೂಷ, ಮೂಷಕ ವಾಹನ ಸರ್ಪಭೂಷ.
ನಿನ್ನನ್ನು ನೆನೆದು ವಂದಿಪೆವು ಶ್ರೀ ಗಣೇಶ, ವಂದಿಪೆವು ಶ್ರೀ ಗಣೇಶ, ವಂದಿಪೆವು ಶ್ರೀ ಗಣೇಶ. ಗಣೇಶ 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 ನೇಶ ನೇಶ ಶ ಶ ಶ. ಗಜವದನ ಹೇರಂಬ ವಿಜಯ ಧ್ವಜ ಶತರವಿ ಪ್ರತಿಭಾ, ಗಜವದನ ಹೇರಂಬ ವಿಜಯ ಧ್ವಜ ಶತರವಿ ಪ್ರತಿಭಾ, ಏಕದಂತ ವೈಕಲ್ಯಾಂತ ರಿಧಿ ಸಿದ್ಧಿ ದ್ವಯರಾಕಾಂತ, ಏಕದಂತ ವೈಕಲ್ಯಾಂತ ರಿಧಿ ಸಿದ್ಧಿ ದ್ವಯರಾಕಾಂತ, ಗಜವದನ ಹೇರಂಬ.
ಮನೇಲಿ ಹೇಗಿದ್ರು ಪೂಜೆ ಎಲ್ಲ ಮುಗೀತು. ಹಾಗಾಗಿ ಮನೆ ದೇವಸ್ಥಾನಕ್ಕೆ ಹೋಗ್ತೀವಿ ಗಣಪತಿ ಹಬ್ಬದ ದಿವಸ. ನಾನು ಹಿತ ಹೊರಟಿದ್ವಿ. ನಮ್ಮನೆ ದೇವಸ್ಥಾನ ಇರೋದು ಶಿಡ್ಲಘಟ್ಟದ ಹತ್ರ ಇರೋ ಹಂಡಿಗ್ನಾಳದಲ್ಲಿ. ನಾನು ಈತ ಇಬ್ಬರೇ ಹೋದ್ವಿ. ಹಿಮ ಗಣಪತಿ ಇಟ್ಟಿರೋದ್ರಿಂದ ಅಲ್ಲೇ ಇರಬೇಕು, ನಾನು ಬರಲ್ಲ ಅಂತ ಹಠ ಮಾಡಿದ್ಲು. ಅವಳನ್ನ ಅಲ್ಲೇ ಬಿಟ್ಟು ಬಂದ್ವಿ. ಇದು ಬಂದು ನಮ್ಮ ಮನೆ ದೇವರು. ದೇವ್ರ ದರ್ಶನವೂ ತುಂಬಾ ಚೆನ್ನಾಗಾಯಿತು, ಹಾಗೆ ಪೂಜೆನೂ ಸಹ ಆಯಿತು. ಹಾಗೆ ಪೂಜೆ ಮುಗಿಸ್ಕೊಂಡು ಪ್ರಸಾದನೂ ಸಹ ತಗೊಂಡು ಮನೆ ಕಡೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟಾಗಿತ್ತು, ಜೊತೆಗೆ ಸ್ವಲ್ಪ ಹನಿ ಹನಿನೂ ಹಾಕ್ತಾ ಇತ್ತು. ಹಾಗೆ ಸಂಜೆ ಬೇರೆ ಆಗಿತ್ತಲ್ವ, ಹಾಗಾಗಿ ಕಡಲೆ ಉಸ್ಲಿ ಮಾಡ್ಕೊಳ್ಳೋಣ ದೇವ್ರ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಯಾಕೆಂದರೆ ಮಕ್ಕಳದು ಪೇರೆಂಟ್ಸ್ ಎಲ್ಲರೂ ಒಂದೊಂದು ರೀತಿ ಅಡುಗೆಗಳನ್ನ ಮಾಡಿ ಪ್ರಸಾದ ಥರ ಹಂಚೋಣ ಅಂತ ಮಾತಾಡ್ಕೊಂಡಿದ್ವಿ. ಹಾಗಾಗಿ ನಾನು ಕಡಲೆ ಉಸ್ಲಿನ ಮಾಡಿ ಕಳಿಸ್ದೆ ಮಕ್ಕಳ ಕೈಲಿ. ಹಾಗೆ ಸಂಜೆ ಒಂದು 6:30 ಮೇಲೆ ದೇವ್ರದ್ದು ವಿಸರ್ಜನೆ, ಗಣಪತಿ ವಿಸರ್ಜನೆಯೂ ಇತ್ತು. ಅದೇ ರೋಡಲ್ಲೇ ಮತ್ತು ದೊಡ್ಡ ಗಣಪತಿನೂ ಇಟ್ಟಿದ್ರು. ಅವ್ರ ಜೊತೆನೇ ನಮ್ಮ ಪುಟ್ಟ ಗಣಪತಿನೂ ಸಹ ವಿಸರ್ಜನೆ ಮಾಡೋದಕ್ಕೆ ಮಕ್ಕಳು ತೊಗೊಂಡು ಹೋದರು. ಹಾಗೆ ಹಿಮ ಅಂತೂ ಫುಲ್ ಜೋಶಲ್ಲಿ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡಿದ್ಲು. ಹಾಗಾಗಿ ಲಾಸ್ಟ್ ಇಯರ್ ಇದೇ ರೀತಿ ಮಾಡಿ ಹುಷಾರಿಲ್ದಂಗಾಗಿತ್ತು. ಹಾಗಾಗಿ ಆಂಟಿ ಸಜೆಸ್ಟ್ ಮಾಡಿದ್ರು, ಸ್ವಲ್ಪ ಕೆಂಪು ನೀರು ಆರತಿ ಮಾಡಿ ಒಳಗಡೆ ಕರ್ಕೊ, ಸರಿ ಏನೂ ಆಗೋದಿಲ್ಲ ಅಂತ. ಹಾಗಾಗಿ ಕೆಂಪು ನೀರು ಆರತಿ ಮಾಡಿ ಒಳಗಡೆ ಕರ್ಕೊಂಡೆ ಇಬ್ಬರೂ. ಜೊತೆಗೆ ಅಲ್ಲಿಂದ ಬಂದ ಮೇಲೆ ಮತ್ತೆ ಮಕ್ಕಳಿಬ್ರು ದೇವ್ರ ಪೂಜೆನ ಅಂದರೆ ಗಣಪತಿ ಪೂಜೆ ಮಾಡಿದ್ರು. ಇದಾಗಿತ್ತು ನಮ್ಮ ಹಬ್ಬದ ದಿನದ ವ್ಲಾಗು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.